ಈ ಒಂದು ಎಪ್ಪತ್ತೈದನೆಯ ಗಣರಾಜ್ಯೋತ್ಸವದ ದಿನಾಚರಣೆಗೆ ನಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರನ್ನು ಹಾಗೂ ಹಿರಿಯ ಪ್ರಾಧ್ಯಾಪಕರನ್ನು ಹಾಗೂ ಎಲ್ಲ ನನ್ನ ಆತ್ಮೀಯ ಪ್ರಾಧ್ಯಾಪಕರ ಬಂಧುಗಳನ್ನ ಈ ಒಂದು ಗಣರಾಜ್ಯೋತ್ಸವಕ್ಕೆ ತಮ್ಮನ್ನೆಲ್ಲರನ್ನು ಸ್ವಾಗತ ಕೋರುತ್ತಾ ಒಂದು ಧ್ವಜಾರೋಹಣವನ್ನು ನೆರವೇರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. सैल्यूट करना, सामने सैल्यूट।
नहीं जो तेरे लिए सौ दर्द सहे, महफूज रहे तेरी याद सदा, चाहे जान मेरी ये रहे न रहे। ये मेरी ज़मीं महबूब मेरी, मेरी नस नस में तेरा इश्क बहे, फीका न पड़े कभी रंग तेरा, जिस्मों से निकल के खून कहे। तेरी मिट्टी में मिल जावा, गुल बन के मैं खिल जावा, इतनी सी है दिल की आरज़ू।
सुजला सुफला मलयज शीतला सस्य श्यामला मातरं वन्दे मातरम्। शुभ्रज्योत्स्ना पुलकितयामिनी फुल्लकुसुमित द्रुमदलशोभिनी सुहासिनी सुमधुरवासिनी सुखदां वरदां मातरम्। वन्दे मातरम्, वन्दे मातरम्।
ವಂದೇ ಮಾತರಂ.
ಧನ್ಯವಾದಗಳು ಮೇಡಮ್ ಅವರಿಗೆ. ಈಗ ನಮ್ಮನ್ನು ಉದ್ದೇಶಿಸಿ ನಮ್ಮ ಮಹಾವಿದ್ಯಾಲಯದ ಹಿರಿಯ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಶಾಂತಿನಾಥ್ ಬಳ್ಳೋಜ್ ಗುರುಗಳು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇಟ್ಕೊಂಡು ನೀವು. ಆದಾಗ್ಯೂ ಕೂಡ ಇದು ಅತ್ಯದ್ಭುತವಾಗಿ ಬೆಳೀತಾ ಇದೆ. ಇವತ್ತಿನ ಇಪ್ಪತ್ತೊಂದನೇ ಶತಮಾನ ಭಾರತದ ಶತಮಾನ, ಅದನ್ನ ಅನೇಕ ನಿಲುವುಗಳಲ್ಲಿ ನಾವು ಹೇಳಿದ್ದೇವೆ. ಸೊ ನನಗೆ ಸಂತೋಷದ ವಿಚಾರ ಏನಂದ್ರೆ, ನನ್ನ ವಿದ್ಯಾರ್ಥಿಗಳಲ್ಲಿ ಕೆಲವರು ಇಂಗ್ಲಿಷ್ನಲ್ಲಿ ಸೊ ಅತ್ಯಂತ ಚೆನ್ನಾಗಿ ಮಾತಾಡುವ ಪ್ರಯತ್ನವನ್ನು ಮಾಡಿದ್ರು, ತುಂಬ ಚೆನ್ನಾಗಿ ಕೂಡ ಮಾತಾಡಿದ್ರು. So friends, language need not be a barrier. If you have ideas, you must express, you can express in any way that comes to your knowledge. And if a person knows more language, he is the richest person. As many languages as you know, you are richer. And, uh, if at all you make effort, the language comes in language ambience. That ambience should be created. And I'm happy that some of you have made that attempt. And coming to republic, the meaning of republic means that head whose highest person or whose leader is chosen by election. Is that is called republic. In our constitution, we say, we the people of India, having solemnly resolved to constitute India into a sovereign democratic socialist republic. So republic means head of that head, that state, whose the head is chosen by election. And as you know, there are three types of uh, democracies in the world. Of course, maybe uh, more, but three are popular. One is British democracy, which is called as parliamentary democracy. ಅಲ್ಲಿ ಪಾರ್ಲಿಮೆಂಟ್ ಪ್ರಜಾಪ್ರಭುತ್ವ ಅಂತ ಕರಿತೇವೆ, ಯಾಕಂದ್ರೆ ಪಾರ್ಲಿಮೆಂಟ್ ಅಲ್ಲಿ ಸುಪ್ರೀಂ. ರವೀಂದ್ರನಾಥ್ ಟ್ಯಾಗೋರ್ ಇದ್ದಾರೆ. ರವೀಂದ್ರನಾಥ್ ಟ್ಯಾಗೋರ್ನ ಸರಿಗಟ್ಟುವ, ಅವರನ್ನ ಮೀರಿಸುವ ಎಷ್ಟೋ ಜನ ಕವಿಗಳು ಮತ್ತೆ ದಾರ್ಶನಿಕರಿದ್ದಾರೆ, ಅವರ ಅಧ್ಯಯನ ಆಗಬೇಕು. ಅದೇ ರೀತಿ ತಾಜ್ ಮಹಲನ್ನ ಮೀರಿಸುವಂತಹ, ತಾಜ್ ಮಹಲನ್ನ ಸರಿಗಟ್ಟುವಂತಹ ಅನೇಕ ಕಟ್ಟಡಗಳಿದಾವೆ, ಅನೇಕ ಶಾಸ್ತ್ರಗಳಿದಾವೆ, ಭಾಷೆಗಳಿದಾವೆ. ಅವೆಲ್ಲವುಗಳನ್ನ ತೋರಿಸುವ ಪ್ರಯತ್ನವನ್ನು ನಾವು ಮಾಡಬೇಕು. ನಾವು ಕೇವಲ ಈ ಏನು ವೈಜ್ಞಾನಿಕವಾಗಿ ಕೂಡ ನಾವು ಸಾಕಷ್ಟು ಮುಂದೆ ಹೋಗಿದ್ದೇವೆ. ಸೊ ನಮ್ಮ ಕಲೆ, ಸಂಸ್ಕೃತಿ, ಸಾಹಿತ್ಯ, ಸಂಗೀತ, ಲಲಿತ ಕಲೆಗಳನ್ನ ನಾವು ಪರಿಚಯಿಸಿ ಮ್ಯಾಕ್ರೋನ್ಗೆ ನೋಡೋ ಮಿಸ್ಟ್ರಿ ನಮ್ಮ ಭಾರತ ಈ ರೀತಿ ಮುಂದುವರೆದಿದೆ ಅನ್ನೋದು ಹೇಳೋ ಪ್ರಯತ್ನವನ್ನು ಹಾಕಬೇಕು. ಹೊರತಾಗಿ ನಾವು ಆರು ಸಾವಿರ ಕಿಲೋಮೀಟರ್, ಏಳು ಸಾವಿರ ಕಿಲೋಮೀಟರ್ ಉದ್ದದ ದೂರವನ್ನು ಕ್ರಮಿಸಿ ನಾಶ ಮಾಡಬಲ್ಲಂತಹ ಶಸ್ತ್ರಾಸ್ತ್ರಗಳನ್ನ, ಇಡೀ ಜಗತ್ತನ್ನು ನಾಶ ಮಾಡುವಂತಹ ಅಣುಬಾಂಬ್ಗಳನ್ನ ಸೃಷ್ಟಿ ಮಾಡಿದ್ದೇವೆ ಅಂತ ಹೇಳೋದು ನಮ್ಮ ರಕ್ಷಣೆ ದೃಷ್ಟಿಯಿಂದ ಅವಶ್ಯವಾಗಿದ್ರೂ ಕೂಡ ಅದೇ ನಮ್ಮ ಜೀವನದ ಗುರಿ ಆಗಬಾರ್ದು ಅನ್ನುವಂಥದ್ದನ್ನ. ಸೊ ಭಾರತದಲ್ಲಿ ಅಥವಾ
ದೇಶ ಇದು. ಭಾರತ ದೇಶದ ಸಂವಿಧಾನ ಬರಿಬೇಕಾದ್ರೆ ಬಹಳಷ್ಟು ಜ್ಞಾನವಂತರ ಅವಶ್ಯಕತೆ ಅನ್ನೋದು. ಅದಕ್ಕೆ ಈ ಭಾರತ ದೇಶ ರಚನೆ ಮಾಡಲಿಕ್ಕೆ ಅಂದಿನ ನಾಯಕರು ಸುಮಾರು ಎರಡ್ನೂರ ತೊಂಬತ್ತ ಎರಡು ಸದಸ್ಯರನ್ನ ಆಯ್ಕೆ ಮಾಡಲಿಕ್ಕೆ ಅಣಿ ಆಗ್ತಾರೆ. ಅದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಬಾಂಬೆ ಪ್ರಾಂತದಿಂದ, ಅವರು ಬಾಂಬೆ ಸ್ಥಳದಿಂದ ಈ ಒಂದು ಸಭೆಗೆ ಸ್ಪರ್ಧೆ ಮಾಡ್ತಾರೆ. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಲ್ಲಿ ಸೋಲಿಸಲಾಗ್ತದೆ. ಯಾಕಂತಂದ್ರೆ ಈ ಅಂಬೇಡ್ಕರ್ ಅವರು ಅನೇಕ ಜಗತ್ತಿನ ಸಂವಿಧಾನಗಳ ಅಧ್ಯಯನ ಮಾಡಿದಂಥ ಮೇಧಾವಿ ವ್ಯಕ್ತಿಗಳು. ಅದಕ್ಕೆ ಈ ಭಾರತ ದೇಶದ ಸಂವಿಧಾನವನ್ನ ಬರಿಬೇಕು ಅಥವಾ ಈ ಭಾರತ ದೇಶದ ಕೆಳವರ್ಗ ಅಥವಾ ಈ ಭಾರತ ದೇಶದಲ್ಲಿ ತುಳಿತಕ್ಕೊಳಗಾದಂಥ ಅನೇಕ ಜನರಿಗೆ ನ್ಯಾಯ ಒದಗಿಸಬೇಕನ್ನೋದೇ ಅವರ ಆಸೆ. ಅದಕ್ಕೆ ಆ ಸಂವಿಧಾನ ಸಭೆಯೊಳಗ ತನ್ನದು ಒಂದು ಪಾತ್ರ ಇರಬೇಕು ಅನ್ನೋದು ಅವರ ಕನಸು. ಆ ನಿಟ್ಟಿನೊಳಗೆ ಅವರನ್ನು ಸೋಲಿಸಿದಾಗ ಅವರು ಮತ್ತೆ ಪ್ರಯತ್ನವನ್ನ ಬಿಡುವುದಿಲ್ಲ. ಅವಾಗ ಪಶ್ಚಿಮ ಬಂಗಾಳದಿಂದ ಆ ಒಂದು ಪ್ರಾಂತ್ಯದಿಂದ ಒಬ್ಬರನ್ನ ಅಲ್ಲಿ ರಿಸೈನ್ ಮಾಡಿ ಅವರನ್ನ ಅಲ್ಲಿ ಆಯ್ಕೆ ಮಾಡ್ತಾರೆ. ಅಲ್ಲಿ ಆಯ್ಕೆ ಮಾಡಿದ್ರು ಕೂಡ ಅದು ಪಾಸ್ ಪಾಕಿಸ್ತಾನಕ್ಕೆ ಹೋಗ್ತದೆ, ಆ ಮಾತು ಬೇರೆ. ಅದಕ್ಕೆ ಮತ್ತು ಬ್ರಿಟಿಷರ ಒಂದು ಹೋಗಿ ಅವರಿಗೆ ಆ ಒಂದು ಭಾರತ ದೇಶದಲ್ಲಿ ನನಗೆ ಸಂವಿಧಾನ ಬರೀಲಿಕ್ಕೆ ಅಥವಾ ಆ ಸದಸ್ಯತ್ವದಲ್ಲಿ ಅವಕಾಶ ಕೊಡ್ಬೇಕಂತ ಹೇಳಿ ಕೇಳ್ಕೊಂಡಾಗ ಭಾರತ ದೇಶದ ನಾಯಕರು ಅವರಿಗೆ ಅವಕಾಶವನ್ನ ಈ ಸಂವಿಧಾನ ಸಭೆಯೊಳಗೆ ಅವ್ರನ್ನ ಸೇರ್ಪಡೆ ಮಾಡ್ಕೊಳ್ತಾರೆ. ಅವಾಗ ಭಾರತ ದೇಶ ಈ ಒಂದು ಸಂವಿಧಾನ ಕರಡು ಬರೀಲಿಕ್ಕೆ ಆರಂಭವಾಗ್ತದೆ. ಅವಾಗ ಈ ಕರಡು ಸಮಿತಿಗೆ ಆರಂಭಿಕವಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಇದರ ಅಧ್ಯಕ್ಷತೆಯನ್ನ ವಹಿಸ್ಕೊಳ್ತಾರೆ. ಈ ಎಲ್ಲ ತೊಂಬ ಎರಡ್ನೂರ ತೊಂಬತ್ತೆರಡು ಸದಸ್ಯರಿದ್ರು ಕೂಡ ಅವ್ರು ಯಾರೂ ಕೂಡ ಬರೆಯುವಂತಹ ಸಾಮರ್ಥ್ಯ ಅಥವಾ ಬರಲಿಕ್ಕೆ ಯಾರೂ ಕೂಡ ಮುಂದಾಗೋದು. ಅವಾಗ ಈ ಮತ್ತೆ ಏಳು ಜನರ ಸ ಒಂದು ಕಮಿಟಿಯನ್ನು ಮಾಡ್ತಾರೆ. ಆ ಏಳು ಜನ ಕಮಿಟಿ ಒಳಗ ಇನ್ನುಳಿದ ಆರು ಜನರು ಕೂಡ ಬರಲಿಕ್ಕೆ ಯಾರೂ ಪ್ರಯತ್ನವನ್ನು ಮಾಡೋದಿಲ್ಲ. ಅದಕ್ಕೆ ಈ ಸಂವಿಧಾನ ಬರೆಯುವಂತಹ ಸಾಮರ್ಥ್ಯ ಅಥವಾ ಸಂವಿಧಾನ ಬರೆಯುವಂತಹ ಒಂದು ಅವಕಾಶ ಯಾರಿಗೂ ಒದಗ್ತದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬಂತು. ಅವಾಗ ಈ ವಿದ್ಯಾರ್ಥಿನಿ ಹೇಳಿದಾಗೆ ಈ ಭಾರತ ದೇಶದ ಸಂವಿಧಾನ ಬರಲಿಕ್ಕೆ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಅವಿರತವಾದಂತಹ ಒಂದು ಪರಿಶ್ರಮದಿಂದ ಭಾರತದ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀತಾರೆ. ಅದಕ್ಕೆ ಬರಿಬೇಕಾದ್ರೆ ಬಹಳಷ್ಟು ಜ್ಞಾನವಂತರಾಗಿರ್ತಾರ, ಹಲವಾರು ದೇಶಗಳ ಒಂದು ಸಂವಿಧಾನವನ್ನು ಅಧ್ಯಯನ ಮಾಡಿರ್ತಾರ. ನಮ್ಮ ಭಾರತ ದೇಶ ಲಿಖಿತವಾದಂತಹ ಸಂವಿಧಾನ, ಜಗತ್ತಿನಲ್ಲಿಯೇ ಬೃಹದಾಕಾರವಾದಂತಹ ಸಂವಿಧಾನ. ಅದಕ್ಕೆ ಈ ಭಾರತ ದೇಶದಲ್ಲಿ ಎಲ್ಲ ಜನರಿಗೆ ಸಮಪಾಲು ಸಮಪಾಲು ಅನ್ನೋ ಹಾಗೆ ನ್ಯಾಯವನ್ನ ಒದಗಿಸಿದ್ದೇ ಈ ಭಾರತ ದೇಶದ ಸಂವಿಧಾನದಲ್ಲಿ.